ಇವತ್ತು ಭಾರತೀಯ ಜನತಾ ಪಾರ್ಟಿ ರಾಜ್ಯ ರೈತ ಮೋರ್ಚಾ ವತಿಯಿಂದ ರಾಜ್ಯಾದ್ಯಂತ ಜನಪರ ನೋಟ, ರೈತಪರ ಹೋರಾಟ ಅಂತ ರೈತರ ಪರವಾಗಿ ಕೆಲವೊಂದು ಯೋಜನೆಗಳನ್ನು ಅನುಷ್ಠಾನಕ್ಕೆ ತರಬೇಕು, ರೈತರಿಗೆ ನ್ಯಾಯ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಬಿ ಜೆ ಪಿ ರೈತ ಮೋರ್ಚಾ ವತಿಯಿಂದ ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ವಿ. ಈ ಮಧ್ಯದಲ್ಲಿ ಇಪ್ಪತ್ತೆಂಟನೇ ತಾರೀಕು ಎಲ್ಲ ರಾಮನಗರ ಜಿಲ್ಲೆಯ ನಾಲ್ಕು ತಾಲೂಕುಗಳಲ್ಲೂ ಸಹ ಹೋರಾಟವನ್ನು ಮಾಡಬೇಕು ಅಂತ ನಿಶ್ಚಯ ಆಗಿದೆ. ಕಾರಣ, ರಾಜ್ಯದಲ್ಲಿ ಇದೊಂದು ರೈತ ವಿರೋಧಿ ಸರ್ಕಾರ ಕಳೆದ ಎರಡೂವರೆ ವರ್ಷದಲ್ಲಿ ಶೂನ್ಯ ಸಾಧನೆಯ ಸರ್ಕಾರ ಆಗಿರೋದ್ರಿಂದ ವಿಶೇಷವಾಗಿ ಈ ರಾಜ್ಯದಲ್ಲಿ ರೈತನಿಗೆ ಒಂದು ನೆಮ್ಮದಿ ಕೆಡಿಸಿರ್ತಕ್ಕಂಥ ಇದೊಂದು ಸರ್ಕಾರ. ಸರಣಿ ಆತ್ಮಹತ್ಯೆಗಳು, ರೈತರ ಆತ್ಮಹತ್ಯೆಗಳು ನಿರಂತರವಾಗಿ ನಡೀತಿದೆ. ಒಂದಲ್ಲ ಒಂದು ರೀತಿ ಸಮಸ್ಯೆಗಳು, ರೈತರ ಸಮಸ್ಯೆ ಕಾಡ್ತಾ ಇದೆ ರೈತನಿಗೆ. ಕಳೆದ ವರ್ಷದಲ್ಲಿ ಕಾವೇರಿ ನೀರಾವರಿ ನಿಗಮ ಕಾವೇರಿ ಜಲನಯನ ಪ್ರದೇಶದಲ್ಲಿ ರೈತರ ಬೆಳೆಗೆ ನೀರೇ ಕೊಡಲಿಲ್ಲ, ಕೆನಾಲ್ ರಿಪೇರಿ ಅಂತೇಳಿ. ಈ ಬಾರಿ ಭದ್ರಾ ಮೇಲ್ದಂಡೆ ಯೋಜನೆ ಮತ್ತು ಅಲ್ಲಿ ಕೆನಾಲು ಕ್ರಶ್ ಗೇಟ್ ರಿಪೇರಿ ಅಂತೇಳಿ ಅಲ್ಲಿ ಹಿಂಗಾರು ಬೆಳೆಗಳಿಗೆ ನೀರು ಕೊಡ್ತಾ ಇಲ್ಲ. ಒಂದು ರೀತಿ ಎಲ್ಲೋ ಒಂದು ಕಡೆ ಈ ಸರ್ಕಾರ I C ಯುನಲ್ಲಿದೆ ಅನ್ನೋ ರೀತಿಯಲ್ಲಿ ಈ ಸರ್ಕಾರ ಚಟುವಟಿಕೆಯನ್ನು ಮಾಡ್ತಾ ಇದೆ. ರಾಜ್ಯದಲ್ಲಿ ಕೃಷಿ ಸಚಿವ ಯಾರು ಅನ್ನುವಂಥದ್ದು ಜನಗಳಿಗೆ ಗೊತ್ತಿಲ್ಲ. ಅಷ್ಟು ಮಟ್ಟಿಗೆ ಈ ಸರ್ಕಾರ ಇರೆಸ್ಪಾನ್ಸಿಬಲ್ ಆಗಿ ನಡ್ಕೊಂಡು ಹೋಗ್ತದೆ. ಕಬ್ಬಿಗೆ ಕೇಂದ್ರ ಸರ್ಕಾರ ಮೂರು ಸಾ ಮೂರು ಸಾವಿರದ ಮುನ್ನೂರು ರೂಪಾಯಿ ಎಫ್ ಆರ್ ಪಿ ಫಿಕ್ಸ್ ಮಾಡಿದರೂ ಸಹ, ಆ ಫಿಕ್ಸ್ ಮಾಡಬೇಕಾದ್ರೆ ರಾಜ್ಯ ಸರ್ಕಾರ, ಶುಗರ್ ಕಮಿಷನ್ ಮತ್ತು ಎಲ್ಲರೂ ಸೇರಿ ಮಾಡ್ತಕ್ಕಂಥದ್ದನ್ನು, ಎಫ್ ಆರ್ ಪಿ ಫಿಕ್ಸ್ ಮಾಡ್ತಕ್ಕಂಥದ್ದನ್ನು ಅದನ್ನು ಕಂಪ್ನಿ ಮಾಲೀಕರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ರಾಜ್ಯ ಸರ್ಕಾರದ ಕೈನಲ್ಲಿ ಆಗ್ತಾ ಇಲ್ಲ. ಇವತ್ತು ತಾನು ಬೆಳೆದಂಥ ಕಬ್ಬಿಗೆ ಬೆಂಕಿ ಇಟ್ಕೊಂಡು, ಟ್ರ್ಯಾಕ್ಟರ್ ಸಮೇತ ಬೆಂಕಿ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾನೆ ರೈತ. ಕೃಷಿ ಸಚಿವ ಎಲ್ಲಿದ್ದಾರೆ ಅಂತಲೇ ಗೊತ್ತಿಲ್ಲ. ಚಲುವರಾಯಸ್ವಾಮಿ ಕೇವಲ ಹೇಳಿಕೆಗಳಿಗೆ ಸೀಮಿತ ಆಗಿ, ಮಂಡ್ಯಗೆ ಸೀಮಿತ ಆಗಿ ಕೂತಿದ್ದಾರೆ ಹೊರತು ಯಾವುದೇ ರೀತಿ ರೈತನಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳ ಬಗ್ಗೆ ಸ್ಪಂದಿಸೋ ರೀತಿಯಲ್ಲಿ ಕೃಷಿ ಸಚಿವರು ಕೆಲಸವನ್ನು ಮಾಡ್ತಾರೆ. ಇದೊಂದು ಇರೆಸ್ಪಾನ್ಸಿಬಲ್ ಆಗಿ ನಡ್ಕೊಳ್ತಾ ಇರ್ತಕ್ಕಂಥ ಕೃಷಿ ಸಚಿವರು ಮತ್ತು ಈ ಸರ್ಕಾರ. ಸುಮಾರು ಸಾವಿರಾರು ಜನ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಆತನ ಸಮಸ್ಯೆ ಕಡೆ ಗಮನವನ್ನು ಹರಿಸ್ತಾರೆ. ರಾಜ್ಯದಲ್ಲಿ ಅಧಿಕಾರಿಗಳು ಕಂಟಿನ್ಯೂಯಸ್ ಆಗಿ ಸರಣಿ ಆತ್ಮಹತ್ಯೆ, ಅಧಿಕಾರಿಗಳ ಆತ್ಮಹತ್ಯೆ ನಡೀತಿದೆ. ಚಂದ್ರಶೇಖರ್, ವಾಲ್ಮೀಕಿ ನಿಗಮದ ಅಕೌಂಟೆಂಟ್ ಸೂಪರ್ಡೆಂಟ್, ಅವರು ಆತನಿಂದ ಪ್ರಾರಂಭವಾದಂಥ ಅಧಿಕಾರಿಗಳ ಆತ್ಮಹತ್ಯೆ ನಿರಂತರವಾಗಿ ನಡ್ಕೊಂಬರ್ತಾ ಇದೆ. ಪರಶುರಾಮ್ ನಾಯ್ಕ ಅನ್ನತಕ್ಕಂಥ ಒಬ್ಬ ಪೊಲೀಸ್ ಅಧಿಕಾರಿ ಕಾಂಗ್ರೆಸ್ಸಿನ ಎಮ್ ಎಲ್ ಎ ಹೆಸರು ಬರೆದಿಟ್ಟು ಯಾದಗಿರಿನಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರು.
ರುದ್ರಣ್ಣ ಎಡವಣ್ಣನವರಂತಕ್ಕಂಥ ಒಬ್ಬ second D first division clerk ಬೆಳಗಾಂನಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪಿ ಎ ಎಸ್ನ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡ್ರು. ರಾಮನಗರ ಜಿಲ್ಲೆಯಲ್ಲಿ ಮೈನ್ಸ್ ಆ್ಯಂಡ್ ಜಿಯಾಲಜಿ ಡಿಪಾರ್ಟ್ಮೆಂಟಲ್ಲಿ ಕಿರುಕುಳ ತಾಳಲಾರದೆ ಲಾರಿ ಮಾಲೀಕ ಒಬ್ಬ ಮೈನ್ಸ್ ಆ್ಯಂಡ್ ಜಿಯಾಲಜಿ ಡಿಪಾರ್ಟ್ಮೆಂಟಿನ ಮರಕ್ಕೆ ನೇಣಾಕೊಂಡು ಸತ್ತಿರ್ತಕ್ಕಂಥ ನಿದರ್ಶನ ರಾಮನಗರದಲ್ಲಿ. ಈ ರೀತಿ ಈ ಸರ್ಕಾರ ಒಂದು ರೀತಿ ಬೇಜವಾಬ್ದಾರಿತನದಿಂದ ನಡ್ಕೊಳ್ತಾ ಇರ್ತಕ್ಕಂಥ ಸರ್ಕಾರ. ರೈತನ ಪರವಾಗಿ ಯಾವುದೇ ರೀತಿ ಯೋಜನೆಗಳನ್ನು ಘೋಷಣೆನೂ ಮಾಡಿಲ್ಲ, ಹಿಂದೆ ಇದ್ದಂಥ ಯೋಜನೆಗಳನ್ನು ಅನುಷ್ಠಾನಕ್ಕೂ ತರಲಿಲ್ಲ, ಹಿಂದೆ ಇದ್ದಂಥ ರೈತಪರ ಯೋಜನೆಗಳನ್ನು ಕೈ ಬಿಟ್ಟಿರೋದೇ ಈ ಸರ್ಕಾರದ ದೊಡ್ಡ ಸಾಧನೆ ಆಗಿದೆ. ಯಡಿಯೂರಪ್ಪನವರ ಅವಧಿನಲ್ಲಿ ನಾಲ್ಕು ಸಾವಿರ ರೂಪಾಯಿ ರೈತರಿಗೆ ಕಿಸಾನ್ ಸಮ್ಮಾನ ಯೋಜನೆ ಮುಖೇನ ದುಡ್ಡನ್ನು ಕೊಡ್ತಾಯಿದ್ರು. ಈ ಸರ್ಕಾರ ಬಂದಮೇಲೆ ಅದನ್ನು ಸ್ಟಾಪ್ ಮಾಡೋರು. ಹನ್ನೊಂದು ಲಕ್ಷ ಜನ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಪನ್ನು ಕೊಡ್ತಾರೋ ಅದನ್ನು ಸ್ಟಾಪ್ ಮಾಡಿದ್ದಾರೆ. ಈ ರೀತಿ ಜನಪರ ಯೋಜನೆಗಳನ್ನು ಸ್ಟಾಪ್ ಮಾಡಿದರೆ ಒಂದು ರೀತಿ ಜನವಿರೋಧಿ ರೀತಿಯಲ್ಲಿ ಈ ಸರ್ಕಾರ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ವಿಶೇಷವಾಗಿ ಅತಿವೃಷ್ಟಿ ಅನಾವೃಷ್ಟಿ ಆದಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವರ ಅವಧಿನಲ್ಲಿ ನಾವು ಕೊಡ್ತಿದ್ದಂಥ ಪ್ಯಾಕೇಜಸ್ ಏನಿತ್ತು, ಇವತ್ತು ಈ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಪ್ಯಾಕೇಜಸ್ ಏನು? ಮಾತೆತ್ತರ ಕೇಂದ್ರ ಸರ್ಕಾರದಿಂದ ನೀವು ಎಂ ಪಿಗಳು ದುಡ್ಡು ತರಬೇಕು ಅಂತ ಕೇಳ್ತಾರೆ. ರಾಜ್ಯ ಸರ್ಕಾರದಲ್ಲಿ ಬಡ್ಜೆಟ್ ಇಲ್ವಾ? ನಾಲ್ಕು ಲಕ್ಷ ಬಡ್ಜೆಟನ್ನು ಘೋಷಣೆ ಮಾಡಿ ನೀವು ಕೇಂದ್ರ ಸರ್ಕಾರನ ನೀವು ಪ್ರಶ್ನೆ ಮಾಡ್ತಾರಲ್ಲ ಈ ಸರ್ಕಾರ, ಈ ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರದ ಜವಾಬ್ದಾರಿ ಏನು ಅನ್ನತಕ್ಕಂಥದ್ದನ್ನು ಈ ಸರ್ಕಾರಕ್ಕೆ ನಾನು ಕೇಳಲಿಕ್ಕೆ ಇಚ್ಛೆಪಡ್ತೀನಿ. ಯಡಿಯೂರಪ್ಪನವರ ಅವಧಿನಲ್ಲಿ ಅವರು ಮುಖ್ಯಮಂತ್ರಿ ಆದ ತಕ್ಷಣ ಇನ್ನೂ ಪೂರ್ಣ ಪ್ರಮಾಣದ ಕ್ಯಾಬಿನೆಟ್ ಆಗಿರಲಿಲ್ಲ. ಅವರೊಬ್ಬರೇ ಮುಖ್ಯಮಂತ್ರಿ ಆಗಿದ್ದರು, ಆದರೆ ಇನ್ನು ಪೂರ್ಣ ಪ್ರಮಾಣದ ಕ್ಯಾಬಿನೆಟ್ ಆಗಿರಲಿಲ್ಲ. ಆ ಸಂದರ್ಭದಲ್ಲಿ ತಮಗೆಲ್ಲ ಗೊತ್ತಿರ್ಬೋದು, ಚಿತ್ರದುರ್ಗ, ಬಳ್ಳಾರಿ, ಹಾವೇರಿ, ಗದಗ, ಕಲಬುರಗಿ ಈ ಭಾಗದೆಲ್ಲ ತುಂಬ ಅತಿವೃಷ್ಟಿ ಆಯಿತು. ಕೇಂದ್ರ ಸರ್ಕಾರವನ್ನು ಕಾಯ್ಕೊಂಡು ಕೂತ್ಕೊಳ್ಳಿಲ್ಲ ಯಡಿಯೂರಪ್ಪನವರು. ಅವತ್ತಿದ್ದಂಥ ಎನ್ ಡಿ ಆರ್ ಎಫ್ ಸ್ಕೀಮಲ್ಲಿ ಕೇವಲ ಆರು ಸಾವಿರದ ಎಂಟುನೂರು ರೂಪಾಯಿ ಆಯಿತು. ಯಡಿಯೂರಪ್ಪನವರು ಕಾಯಲಿಲ್ಲ ಕೇಂದ್ರ ಸರ್ಕಾರ ದುಡ್ಡುಗೋಸ್ಕರ. ಹದಿಮೂರು ಸಾವಿರದ ಎಂಟುನೂರು ರೂಪಾಯಿ ಹದಿಮೂರು ಸಾವಿರ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿದ್ರು ಪ್ರತಿ ಹೆಕ್ಟೇರ್ಗೆ ಯಡಿಯೂರಪ್ಪನವರು. ಆರು ಸಾವಿರದ ಎಂಟುನೂರು ರೂಪಾಯಿಯಲ್ಲಿ ರಾಜ್ಯ ಸರ್ಕಾರ ಹದಿಮೂರು ಸಾವಿರ ರೂಪಾಯಿ ಬಿಡುಗಡೆ ಮಾಡೋದು. ಕೇಂದ್ರ ಸರ್ಕಾರ ಕಾಯಲೇ ಇಲ್ಲ, ಯಡಿಯೂರಪ್ಪನವರು ಹಣವನ್ನು ಬಿಡುಗಡೆ ಮಾಡಿದ್ರು. ಅದೇ ರೀತಿ ಕುಷ್ಕಿ ಬೆಳೆಗಳಿಗೆ ಆರು ಸಾವಿರದ ಎಂಟುನೂರು ರೂಪಾಯಿ ಇದ್ದಿದ್ದನ್ನು ಹದಿಮೂರು ಸಾವಿರ ರೂಪಾಯಿ ಕೊಟ್ಟರು. ಹತ್ತೊಂಬತ್ತು ಇಪ್ಪತ್ತರಲ್ಲಿ ಹದಿನಾರು ಸಾವಿರದ ಎಂಟುನೂರು ರೂಪಾಯಿ ಕೊಟ್ಟರು ಯಡಿಯೂರಪ್ಪನವರು. ಇದನ್ನು ಸಿದ್ದರಾಮಯ್ಯನವರು ಅರ್ಥ ಮಾಡ್ಕೋಬೇಕು. ಕೇಂದ್ರ ಸರ್ಕಾರನ ಕಾಯ್ದೆನೆ ಯಾವ ಮಟ್ಟಿಗೆ ಹಣವನ್ನು ಬಿಡುಗಡೆ ಮಾಡಿದ್ರು ಅಂತ. ಮತ್ತು ನೀರಾವರಿ ಹದಿಮೂರು ಸಾವಿರದ ಐನೂರು ರೂಪಾಯಿ ಇತ್ತು ಹೆಕ್ಟೇರ್ಗೆ. ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಹದಿಮೂರು ಸಾವಿರದ ಐನೂರು ರೂಪಾಯಿ ಇತ್ತು. ಆದರೆ ಯಡಿಯೂರಪ್ಪನವರು ಹದಿನೆಂಟು ಸಾವಿರ ರೂಪಾಯಿನ ಹಣ ಬಿಡುಗಡೆ ಮಾಡಿದ್ರು. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಪ್ರತಿ ಹೆಕ್ಟೇರ್ಗೆ ಇಪ್ಪತ್ತ್ಮೂರು ಸಾವಿರದ ಐನೂರು ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿದ್ರು. ಕೇಂದ್ರ ಸರ್ಕಾರ ಕಾಯಿಲೆ ಇಲ್ಲ. ಕೇಂದ್ರ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಆ ಹಣವನ್ನು ಆಮೇಲೆ ಅಡಿಷನಲ್ ಆಗಿ ಕೊಟ್ಟಿರ್ತಕ್ಕಂಥ ನಿದರ್ಶನ. ಈ ರೀತಿ ಯಡಿಯೂರಪ್ಪನವರು ಪ್ರತಿಯೊಂದು ಕೇಂದ್ರ ಸರ್ಕಾರನ ಕಾಯ್ಕೊಂಡು ಕೂತ್ಕೊಳ್ತಿರ್ಲಿಲ್ಲ. ತಮ್ಮ ಇತಿಮಿತಿ ವ್ಯಾಪ್ತಿನಲ್ಲಿ ರಾಜ್ಯ ಸರ್ಕಾರದ ಬಡ್ಜೆಟ್ನಲ್ಲಿ ಕೇಂದ್ರ ಸರ್ಕಾರದ ಅನುದಾನ ಬರಲಿ ಬರದೇ ಇರಲಿ, ಇನಿಷಿಯೇಟ್ ಆಗಿ ನಾವೇನು ಕೊಡಬೇಕು ಅನ್ನತಕ್ಕಂಥದ್ದು ಯಡಿಯೂರಪ್ಪನವರು ಕೊಟ್ಟಿರ್ತಕ್ಕಂಥದ್ದು ನಿದರ್ಶನ ನಮ್ಮ ಮುಂದೆ ಇದೆ, ಮತ್ತು ಕೊಟ್ಟಿರ್ತಕ್ಕಂಥದ್ದು ಮಾಹಿತಿ ಇದೆ. ಇದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಆದರೆ ಮಾತೆತ್ತರೆ ನಿಮ್ಮ ಹತ್ತೊಂಬತ್ತು ಜನ ಎಂ ಪಿಗಳು ಏನು ಮಾಡ್ತಾರೆ, ಮೋದಿಯರ ಹತ್ರ ಹೋಗಿ ದುಡ್ಡು ಕೇಳಿ ಮೋದಿ ಕಡೆಯಿಂದ ದುಡ್ಡು ತನ್ನಿ ಅಂತ ಕೇಳ್ತಾರೆ. ದುಡ್ಡು ತರುವಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದಿಂದ ಬರಬೇಕಾಗಿರ್ತಕ್ಕಂಥ ಟ್ಯಾಕ್ಸ್ ಡೆವಲ್ಯೂಷನಲ್ಲಿ ಎರಡು ಸಾವಿರದ ಒಂಬತ್ತರ ಪೂರ್ವದಲ್ಲಿ ಎಷ್ಟು ಬರ್ತಿತ್ತು, ಎರಡು ಸಾವಿರದ ಹದಿನಾ ಒಂಬತ್ತರಿಂದ ಹದಿನಾಲ್ಕರ ಪೂರ್ವದಲ್ಲಿ ಎಷ್ಟು ಹಣ ಬರ್ತಿತ್ತು, ಎರಡು ಸಾವಿರದ ಹದಿನಾಲ್ಕರ ನಂತರ ಎಷ್ಟು ಲಕ್ಷ ಕೋಟಿ ರಾಜ್ಯಕ್ಕೆ ಬಂದಿದೆ ಅನ್ನತಕ್ಕಂಥದ್ದು ಈಗಾಗಲೇ ನಾವು ಸಾಕಷ್ಟು ಸಂದರ್ಭದಲ್ಲಿ ಅಂಕಿಅಂಶಗಳೊಂದಿಗೆ ಮಾಧ್ಯಮದ ಮುಂದೆ ನಾವೆಲ್ಲ ಹೇಳಿದ್ದೀವಿ. ಆದರೂ ಸಹ ಈ ಸರ್ಕಾರ ಭಾಳ ಇರೆಸ್ಪಾನ್ಸಿಬಲ್ ಆಗಿ ನಡ್ಕೊಳ್ತಾ ಇದೆ. ವಿಶೇಷವಾಗಿ ರಾಮನಗರ ಜಿಲ್ಲೆಯಲ್ಲಿ ರೈತರಿಗೆ ಭಾಳ ಅನುಕೂಲ ಆಗ್ತಕ್ಕಂಥ ನೀರಾವರಿ ಯೋಜನೆಗಳನ್ನು ಇಲ್ಲಿ ಅನುಷ್ಠಾನಕ್ಕೆ ಬರಬೇಕಾಗಿದೆ. ಬಿ ಜೆ ಪಿ ಸರ್ಕಾರದ ಅವಧಿನಲ್ಲಿ ಚನ್ನಪಟ್ಟಣ ತಾಲೂಕನ್ನು ಸಂಪೂರ್ಣವಾಗಿ ನೀರಾವರಿ ತಾಲೂಕನ್ನಾಗಿ ಪರಿವರ್ತನೆ ಮಾಡಿದ್ದು ಬಿ ಜೆ ಪಿ ಸರ್ಕಾರದ ಅವಧಿನಲ್ಲಿ. C P Yogeshwara B J P ಸರ್ಕಾರದಲ್ಲಿ ಮಂತ್ರಿ ಆಗಿದ್ದರು, ಶಾಸಕರಾಗಿದ್ದರು. ಅವತ್ತಿನ ದಿನ ಸಾಕಷ್ಟು ಅನುದಾನವನ್ನು ತಂದು ಕನಕ ನಾ ಚನ್ನಪಟ್ಟಣ ತಾಲೂಕನ್ನು ಸಂಪೂರ್ಣವಾಗಿ ನೀರಾವರಿ ತಾಲೂಕನ್ನಾಗಿ ಮಾಡಿದ್ದಾರೆ. ಅದೇ ರೀತಿ ರಾಮನಗರ, ಮಾಗಡಿ ಮತ್ತು ಕನಕಪುರದಲ್ಲೂ ಸಹ ನೀರಾವರಿ ಯೋಜನೆಗಳನ್ನು ಜಾರಿಗೆ ತರಬೇಕು. ನಮಗೆ ಮಂಚನಬೆಲೆ ಡ್ಯಾಮ್ ಇದೆ, ನಲ್ಲಿಗುಡ್ಡ ಡ್ಯಾಮ್ ಇದೆ, ಕಣ್ವ ಇದೆ, ತಿಪ್ಕೊಂಡಳ್ಳಿ ಡ್ಯಾಮ್ ಇದೆ. ಇಷ್ಟೆಲ್ಲ ಇದ್ದರೂ ಸಹ ರಾಮನಗರ ಮತ್ತು ಕನಕಪುರ, ಮಾಗಡಿಗೆ ನೀರಾವರಿ ಯೋಜನೆಗಳನ್ನು ಇಲ್ಲಿ ಇಂಪ್ಲಿಮೆಂಟ್ ಆಗಿಲ್ಲ. ನಮಗೆ ಸಾಕಷ್ಟು ಅವಕಾಶ ಇದೆ. ಕಾವೇರಿ ಜಲನಯನ ಪ್ರದೇಶದಲ್ಲಿ ನೀರಾವರಿ ಯೋಜನೆಗಳನ್ನು ಮಾಡಲಿಕ್ಕೆ ಸಾಕಷ್ಟು ಅವಕಾಶ ಇದೆ. ದುರ್ದೈವ ರಾಮನಗರದಲ್ಲಿ ಆ ಥರದ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಂದಿಲ್ಲ. ಇವತ್ತು ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡುತ್ತೆ, ರಾಮನಗರ, ಮಾಗಡಿ ಮತ್ತು ಕನಕಪುರದಲ್ಲಿ ನೀರಾವರಿ ಯೋಜನೆಗಳನ್ನು ಮತ್ತು ಏತ ನೀರಾವರಿ ಯೋಜನೆಗಳ ಮುಖೇನ ರೈತರಿಗೆ ಅನುಕೂಲ ಮಾಡಬೇಕು ಅನ್ನತಕ್ಕಂಥದ್ದು ನಮ್ಮ ಒತ್ತಾಸೆ ಇದೆ. ಮತ್ತು ವಿಶೇಷವಾಗಿ ಚನ್ನಪಟ್ಟಣ ಮತ್ತು ರಾಮನಗರದಲ್ಲಿ ಬೆಳೆಯುವಂಥ ಅದು ರೇಷ್ಮೆ ಆಗ್ಬೋದು, ಮಾವು ಆಗ್ಬೋದು, ತರಕಾರಿ ಆಗ್ಬೋದು, ಇಲ್ಲಿ ಮಾರ್ಕೆಟಿಂಗ್ ವ್ಯವಸ್ಥೆ ತುಂಬ ಹದಗೆಟ್ಟು ಕೂತಿದೆ. ದಳ್ಳಾಳಿಗಳ ಹಾವಳಿ ತುಂಬ ಅತಿಯಾಗಿದೆ. ದಳ್ಳಾಳಿಗಳ ಕಾಟ ತಪ್ಪಬೇಕು ಅನ್ನತಕ್ಕಂಥ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡ್ತಾರೆ ರಾಜ್ಯ ಸರ್ಕಾರಕ್ಕೆ. ಆ ನಿಟ್ಟಿನಲ್ಲಿ ರೈತರಿಗೆ ನ್ಯಾಯೋಚಿತವಾದ ಬೆಲೆ ಸಿಗಬೇಕು, ಅವರಿಗೆ ನ್ಯಾಯ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಇಪ್ಪತ್ತೆಂಟನೇ ತಾರೀಕು ಪ್ರತಿ ತಾಲೂಕಲ್ಲೂ ರೈತಪರ ಹೋರಾಟ, ಏನು ನಮ್ಮ ಸ್ಲೋಗನ್ಸ್ ಏನಿದೆ, ಜನಪರ ನೋಟ, ರೈತಪರ ಹೋರಾಟ ಅನ್ನೋ ನಿಟ್ಟಿನಲ್ಲಿ ನಾವು ಹೋರಾಟವನ್ನು ಮಾಡ್ತೀವಿ. ಮತ್ತು ಡಿಸೆಂಬರ್ ಎರಡನೇ ತಾರೀಕು ಈ ನಾವು ಇಡೀ ಜಿಲ್ಲೆಯಿಂದ ದೊಡ್ಡ ಪ್ರಮಾಣದಲ್ಲಿ ನಾವು ಹೋರಾಟವನ್ನು ನಾವು ಅವತ್ತು ರೈತರಿಗೋಸ್ಕರ ಈ ಸರ್ಕಾರದ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅದು ಬಹುತೇಕ ಬಿಡದಿನಲ್ಲಿ ಆ ಹೋರಾಟವನ್ನು ನಾವು ಮಾಡ್ತೀವಿ. ಈಗಾಗಲೇ ಏನು ಗ್ರೇಟರ್ ಬೆಂಗಳೂರು ಅಥಾರಿಟಿ ವ್ಯಾಪ್ತಿನಲ್ಲಿ ಈಗಾಗಲೇ ಒಂಬತ್ತು ಸಾವಿರ ಚಿಲ್ಲರೆ ಎಕರೆ ಬಿಡದಿನಲ್ಲಿ ಟೌನ್ಶಿಪ್ಪನ್ನು ನಿರ್ಮಾಣ ಮಾಡೋದಕ್ಕೆ ಏನು ಹೊರಟಿದೆ ಈ ಸರ್ಕಾರ, ಅದರಲ್ಲಿ ವಿಶೇಷವಾಗಿ ದೊಡ್ಡ ಗೋಲ್ಮಾಲ್ ನಡೀತಿದೆ. ಅದರಲ್ಲಿ ಒಂದು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಸರ್ಕಾರಿ ಖರಾಬ್ ಲ್ಯಾಂಡ್ ಇದೆ. ಅಲ್ಲಿ ಜನಕ್ಕೆ ಎಷ್ಟು ನೀವು ನಿವೇಶನ ಕೊಡಬೇಕು ಅಂತ ಹೊರಡ್ತೀರೋ, ಜಾನುವಾರುಗಳಿಗಿರ್ತಕ್ಕಂಥ ಜಾಗವನ್ನು ನೀವು ಯಾವುದೇ ಕಾರಣಕ್ಕೂ ತಗೋಬಾರ್ದು. ಇಂಥ ಯೋಜನೆಗಳನ್ನು ಕೈ ಬಿಡಬೇಕು. ಅಲ್ಲಿ ವಿಶೇಷವಾಗಿ ಬಿಡದಿ, ಬೈರಮಂಗಲ ಈ ಭಾಗದಲ್ಲಿ ಹೈನುಗಾರಿಕೆಯನ್ನು ನಂಬಿ ಬದುಕ್ತಾ ಇರ್ತಕ್ಕಂಥ ಜನ, ಅಲ್ಲಿ ನೀವು ಟೌನ್ಶಿಪ್ ಯೋಜನೆಯನ್ನು ಜಾರಿಗೆ ತಂದರೆ ಹೈನುಗಾರಿಕೆಗೆ ಜನ ಬೀದಿಗೆ ಬರುವಂಥ ಪರಿಸ್ಥಿತಿಗೆ ಬರ್ತದೆ. ಇಂಥ ಯೋಜನೆಗಳನ್ನು ಕೈ ಬಿಡಬೇಕು ಅನ್ನತಕ್ಕಂಥದ್ದು ಒತ್ತಾಸೆನೂ ಸಹ ನಮ್ಮದಾಗಿರ್ತದೆ. ಈಗಾಗಲೇ ಈ ಸರ್ಕಾರ ಬರುವ ಪೂರ್ವದಲ್ಲಿ ನಾವು ರೈತರಿಗೆ ಪ್ರೋತ್ಸಾಹಧನ ನಾವು ಏಳು ರೂಪಾಯಿ ಕೊಡ್ತೀವಿ, ಐದು ರೂಪಾಯಿಂದ ಏಳು ರೂಪಾಯಿ ಕೊಡ್ತೀವಿ ಅಂತ ಕೇಳೋರು, ಏಳು ರೂಪಾಯಿಯೂ ಹೆಚ್ಚಿಸಲಿಲ್ಲ. ಮತ್ತು ಈಗಾಗಲೇ ಇನ್ನೂ ಆರುನೂರ ಇಪ್ಪತ್ತು ಕೋಟಿ ರೂಪಾಯಿ ಏನೋ ಬ್ಯಾಲೆನ್ಸ್ ಇರ್ತಕ್ಕಂಥದ್ದು ಪ್ರೋತ್ಸಾಹಧನ ಏನಿದೆ, ಆ ಆರುನೂರ ಇಪ್ಪತ್ತು ಕೋಟಿ ಹಣನೂ ಬಿಡುಗಡೆ ಮಾಡಿಲ್ಲ. ಹಣ ಬಿಡುಗಡೆ ಮಾಡಬೇಕು ಅನ್ನತಕ್ಕಂಥ ಒತ್ತಾಯವನ್ನು ಸಹ ನಾವು ಮಾಡ್ತಾಯಿದ್ದೀವಿ.